ಶಬರಿಮಲೆ ಸೇವೆಯ ಸಂಕಲ್ಪ ಕ್ಷೇತ್ರದ ಅಭಿವೃದ್ಧಿಗೆ ಅಯ್ಯಪ್ಪ ಸ್ವಾಮಿಯ ಕೃಪೆ ಕೋರಿದ ರಾಜೀವ್ ಗೌಡ ಶಿಳ್ಳಘಟ ನಗರದ ಅಶೋಕ ರಸ್ತೆಯಲ್ಲಿರುವ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನೆಲೆಸಿರುವ ಶ್ರೀ ಅಯ್ಯಪ್ಪ ಸ್ವಾಮಿಯ ಐವತ್ತೈದನೇ ವರ್ಷದ ದೀಪಾರಾಧನೆ ಹಾಗೂ ಪಲ್ಲಕ್ಕಿ ಉತ್ಸವವು ಭಕ್ತಿ ಭಾವದಿಂದ ಶನಿವಾರ ನಡೆಯಿತು ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತಿ ಮಂಡಳಿಯ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು ಈ ಸಂದರ್ಭದಲ್ಲಿ ಕೆಪಿಸಿಸಿ ಸಂಯೋಜಕ ಹಾಗೂ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಾತನಾಡಿ ಶಿಡ್ಲಘಟ್ಟದಲ್ಲಿ ವರ್ಷಾನುವರ್ಷ ನಡೆಯುವ ಅಯ್ಯಪ್ಪ ಸ್ವಾಮಿ ಪಡಿಪೂಜೆ ಹಾಗೂ ದೀಪಾರಾಧನೆ ಕಾರ್ಯಕ್ರಮ ಅತ್ಯಂತ ಭಕ್ತಿಪೂರ್ಣವಾಗಿ ನಡೆಯುತ್ತಿರುವುದು ಸಂತಸದ ವಿಚಾರ ಅಂದರು ಭಗವಂತನ ಸೇವೆಗೆ ತಾವು ಕೂಡ ಕೈಜೋಡಿಸಬೇಕೆಂಬ ಸಂಕಲ್ಪದಿಂದ ಈ ಹಿಂದೆ ನೂರ ಒಂದು ಲೀಟರ್ ಹಾಲಿನ ಮಹಾಭಿಷೇಕದಲ್ಲಿ ಭಾಗವಹಿಸಿದೆ ಇಂದು ಕೂಡ ಹೂವಿನ ಅಲಂಕಾರ ಕೇರಳ ವಾದ್ಯಗಳು ಸೇರಿದಂತೆ ವಿವಿಧ ಸೇವೆಗಳಲ್ಲಿ ಪಾಲ್ಗೊಳ್ಳುವ ಭಾಗ್ಯ ದೊರೆತಿದೆ ಎಂದರು ಶಿಡ್ಲಘಟ್ಟದಿಂದ ಸಾವಿರಾರು ಅಯ್ಯಪ್ಪ ಸ್ವಾಮಿ ಭಕ್ತ ಮಾಲಾಧಾರಿಗಳು ಶಬರಿಮಲೆಗೆ ತೆರಳಿ ಭಗವಂತನ ದರ್ಶನ ಪಡಿತಾರೆ ಕೆಲವರು ಒಂದು ವರ್ಷ ಕೆಲವರು ಮೂರು ಕೆಲವರು ಐದು ವರ್ಷಗಳ ಮಾಲೆ ಧರಿಸಿ ಇನ್ನೂ ಕೆಲವರು ದಶಕಗಳ ಕಾಲ ಅಯ್ಯಪ್ಪ ಸ್ವಾಮಿಯ ಮೇಲಿನ ನಂಬಿಕೆಯನ್ನು ಉಳಿಸಿಕೊಂಡಿದ್ದಾರೆ ಅವರ ಭಕ್ತಿಗೆ ಭಗವಂತನ ಕೃಪೆ ತೋರಿಸಿ ಕೋರಿಕೆಗಳನ್ನು ನೆರವೇರಿಸುತ್ತಿರುವುದು ಎಲ್ಲರಿಗೂ ತಿಳಿದ ಸಂಗತಿ ಅಂತ ರಾಜೀವ್ ಗೌಡ ಹೇಳಿದರು ತಮ್ಮ ವೈಯಕ್ತಿಕ ಸಂಕಲ್ಪವನ್ನು ಹಂಚಿಕೊಂಡ ಅವರು ತಾವು ಕೂಡ ಶಬರಿಮಲೆಗೆ ತೆರಳಿ ಸ್ವಾಮಿಯ ಸೇವೆ ಸಲ್ಲಿಸುವ ಉದ್ದೇಶ ಹೊಂದಿದ್ದು ಮೂರು ವರ್ಷಗಳ ಕಾಲ ಮಾಲೆ ಧರಿಸುವ ನಿರ್ಧಾರ ಮಾಡಿಕೊಂಡಿರುವುದಾಗಿ ತಿಳಿಸಿದರು ಜೊತೆಗೆ ಅಯ್ಯಪ್ಪ ಸ್ವಾಮಿ ಕೃಪೆಯಿಂದ ಶಿಳ್ಳಘಟ್ಟ ವಿಧಾನಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯಾಗಲಿ ರೈತಾಪಿ ವರ್ಗ ಆರ್ಥಿಕವಾಗಿ ಸದೃಢರಾಗಲಿ ಸಣ್ಣ ವ್ಯಾಪಾರಸ್ಥರು ಹಾಗೂ ರೇಷ್ಮೆ ಉದ್ಯಮ ಮತ್ತಷ್ಟು ಬೆಳೀಲಿ ಅಂತ ಪ್ರಾರ್ಥಿಸಿದ್ರು ಶಿಡ್ಲುಘಟ್ಟ ರೇಷ್ಮೆ ನಗರವಾಗಿ ಮತ್ತಷ್ಟು ಸಮೃದ್ಧಿಯಾಗಲಿ ದೇವನಹಳ್ಳಿ ಬೆಂಗಳೂರು ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಿಗಿಂತ ಹೆಚ್ಚು ಅಭಿವೃದ್ಧಿ ಕಾಣಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಉದ್ಯೋಗಾವಕಾಶಗಳು ದೊರಕಲಿ ಸಮಯಕ್ಕೆ ಸರಿಯಾಗಿ ಉತ್ತಮ ಮಳೆ ಬೆಳೆಯಾಕಿ ಸಮೃದ್ಧಿಯಾಗಲಿ ಎನ್ನುವುದು ನಮ್ಮ ಕೋರಿಕೆ ಅಂದರು ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆ ಏಳು ಗಂಟೆಯಿಂದ ಕ್ಷೀರಾಭಿಷೇಕ ರುದ್ರಾಭಿಷೇಕ ಗಣಪತಿ ಹೋಮ ಶ್ರೀ ಅಯ್ಯಪ್ಪಸ್ವಾಮಿ ಹೋಮ ಭಜನೆ ಮಹಾಮಂಗಳಾರತಿ ಹಾಗೂ ತೀರ್ಥಪ್ರಸಾದ ವಿನಿಯೋಗ ನಡೆಯಿತು ಸಂಜೆ ಐದು ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಬೆಳ್ಳಿಯ ರಥದಲ್ಲಿ ಮಂಗಳವಾದ್ಯ ಹಾಗೂ ಕೇರಳ ವಾದ್ಯಗಳೊಂದಿಗೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಭವ್ಯ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು ವಿಶೇಷವಾಗಿ ಬೆಳಗ್ಗೆ ಆರು ಗಂಟೆಗೆ ನೂರ ಒಂದು ಲೀಟರ್ ಹಾಲಿನ ಮಹಾಭಿಷೇಕವನ್ನು ವಿಶೇಷವಾಗಿ ಬೆಳಗ್ಗೆ ಆರು ಗಂಟೆಗೆ ನೂರ ಒಂದು ಲೀಟರ್ ಹಾಲಿನ ಮಹಾಭಿಷೇಕವನ್ನು ಆಯೋಜಿಸಲಾಗಿದ್ದು ಭಕ್ತಾದಿಗಳು ಹಾಲು ಅಥವಾ ಹಣದ ರೂಪದಲ್ಲಿ ಸಹಕಾರ ನೀಡಿದರು ಸನ್ನಿಧಿಯ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಉತ್ಸವವನ್ನು ಯಶಸ್ವಿಗೊಳಿಸಿದರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀನಾಥ್ ಕಪೂರ್ ರಾಮಂಜನಪ್ಪ ರಘು ಆನಂದ್ ಮೂರ್ತಿ ನರೇಂದ್ರ ಮನುಗೌಡ ದೇವರಾಜ್ ಶ್ರೀನಾಥ್ ಮಂಜುನಾಥ್ ಶ್ರೀನಿವಾಸ್ ಸೇರಿದಂತೆ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಲಿಯ ಬಸವರಾಜು ಗುರುಸ್ವಾಮಿಗಳು ಪ್ರೇಮ್ ನಗರ ಮುನಿಯಪ್ಪ ಪ್ರೇಮ್ ನಗರ ಮುನಿಯಪ್ಪ ಮಯೂರ ಸರ್ಕಲ್ ಅರ್ಜುನ್ ದೇವರಾಜ್ ಶ್ರೀರಾಮ ದೇಶದ ಪೇಟೆ ವೆಂಕಟೇಶಪ್ಪ ಗಣೇಶ್ ಹಾಜರಿದ್ದರು ದೀಪಾರಾಧನೆ ಮತ್ತು ಮಹೋತ್ಸವ ಮಾಡ್ತಾ ಇದೀವಿ ಐವತ್ತು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದೀವಿ ಇದು ಮಂಡಲ ಪೂಜೆ ಪ್ರೋಹಿತ ಮಾಡೋದು ವರ್ಷ ವರ್ಷನೂ ಮಾಡ್ತೀವಿ ಇಲ್ಲ ಇಪ್ಪತ್ತ ಆರು ಇಲ್ಲಾಂದ್ರೆ ಇಪ್ಪತ್ತೇಳರಂದು ಬರ್ತೈತೆ ಅದಕ್ಕೆ ಹೆಸರು ಇವತ್ತು ಮುಗಿಸಿದ್ರೆ ಸ್ವಾಮಿ ಬೆಳಿಗ್ಗೆ ನೂರೊಂದು ಲೀಟರ್ ಹಾಲು ಹಾಲು ಆಗಿದೆ ಮಧ್ಯಾಹ್ನ ಪ್ರಸಾರ ಸಾಯಂಕಾಲ ಪಲ್ಲಕ್ಕಿ ಎಲ್ಲ ಇರುತ್ತೆ ಕೇರಳ ಕೇರಳ ವಾದಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಇರುತ್ತೆ ಬಂದಿದ್ರು ಅಲಂಕಾರ ಇವತ್ತು ನಮ್ಮ ಶಿಡ್ಘಟ್ಟ ನಗರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವರ್ಷ ವರ್ಷ ಪ್ರತೀತಿಯಂತೆ ಐವತ್ತೈದನೇ ವರ್ಷದ ಮಡಿಪೂಜೆಯ ದೀಪಾರಾಧನೆಯ ಕಾರ್ಯಕ್ರಮನ ಇವತ್ತು ಭಾಳ ಅದ್ದೂರಿಯಾಗಿ ಅಂಬ್ಕೊಂಡಿದ್ರು ಆ ಒಂದು ಭಗವಂತನ ಸೇವೆಗೆ ನಾನು ಕೂಡ ಏನೋ ಒಂದು ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ ಒಂದು ಸಾರಿ ಒಂದು ಹೋದ ವರ್ಷನೋ ಅದಕ್ಕೆ ಮುಂಚೆ ವರ್ಷನೋ ನೂರ ಒಂದು ಲೀಟ್ರದು ಇದು ಏನೋ ಅಭಿಷೇಕ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಾರಿ ಮಾಡಿರುವಂತ ನನಗೂ ಜ್ಞಾಪಕ ಇವತ್ತು ಕೂಡ ಏನಾದರೂ ಒಂದು ಈ ದೇವಸ್ಥಾನಕ್ಕೆ ಏನಾದರೂ ನಮ್ಮ ಪೂಜೆ ಸಲ್ಲಿಸಬೇಕು ಅಂದ್ಕೊಂಡಿದ್ವಿ ನಮ್ಮ ದೇವರಾಜು ಮತ್ತು ಇಲ್ಲೆಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತೊಂದು ಈ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಅದಕ್ಕೆ ಇವತ್ತು ಇಲ್ಲಿ ನಮ್ಮ ಹೂವಿನ ಅಲಂಕಾರ ಮತ್ತು ಇವತ್ತು ಕೇರಳ ವಾದ್ಯಗಳು ಹಾಗೂ ವಿಶೇಷವಾಗಿ ಎಲ್ಲ ಆ ಒಂದು ಸೇವೆ ಮಾಡುವಂಥ ಭಾಗ್ಯ ಇವತ್ತು ಎಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ನಾವು ಮಾಡ್ತಿದ್ದೀವಿ ಇವು ಇಲ್ಲಿನ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತ ಮಾಲಾಧಾರಿಗಳು ಭಗವಂತನ ಒಂದು ದರ್ಶನಕ್ಕೆ ಓಡ್ತಾರೆ ಅವರೆಲ್ಲರೂ ಕೂಡ ಕ್ಷೇಮವಾಗಿ ಸುಖವಾಗಿ ಹೋಗಿ ಅವರು ಮಾಲೆ ಹಾಕ್ಬೇಕಾದ್ರೆ ಎಲ್ಲರೂ ಕೂಡ ಒಂದು ಕೋರಿಕೆ ಇಟ್ಕೊಂಡಿರ್ತಾರೆ ಅಪ್ಪ ಭಗವಂತ ನನಗೆ ಈ ತೊಂದರೆ ಇದೆ ಈ ಕಷ್ಟ ಇದೆ ನಾನು ಒಂದು ವರ್ಷ ಆಗ್ತೀನಿ ಮೂರು ವರ್ಷ ಆಗ್ತೀನಿ ಐದು ವರ್ಷ ಆಗ್ತೀನಿ ಅಂತಾರೆ ಕೆಲವರು ಮೂವತ್ತು ವರ್ಷ ಇನ್ನೂ ಹೆಚ್ಚಿಗೆ ಆಗಿ ಆ ಭಗವಂತನ ಒಂದು ಮೇಲೆ ಇಟ್ಟಿರೋ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಭಗವಂತ ಕೂಡ ಏನು ಅವ್ರ ಕೋರಿಕೆಗಳನ್ನ ಕೇಳ್ಕೊತಿದ್ದಾರೆ ಎಲ್ರಿಗೂ ಒಳ್ಳೇದು ಮಾಡ್ತಾ ಆ ಭಗವಂತ ಬಂದಿದ್ದಾರೆ ನಂದು ಒಂದು ಕೋರಿಕೆ ಇದೆ ಏನಪ್ಪ ಅಂತಂದರೆ ನಾನು ಕೂಡ ಒಂದು ಶಬರಿಮಲೆಗೆ ಹೋಗಿ ಆ ಭಗವಂತನ ಒಂದು ಸೇವೆ ಮಾಡಿ ಬರ್ತೀನಿ ಅನ್ನೋ ಮಾತು ಹೇಳ್ತಿದ್ದೀನಿ ನಾನು ಕೂಡ ಮಾಲೆ ಧರಿಸಿ ಹೋಗ್ತೀನಿ ನನ್ನೊಂದು ಕೋರಿಕೆ ಇದೆ ಭಗವಂತನಲ್ಲಿ ಸಮಸ್ತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಂದು ನಮಗೆ ಸೇವೆ ಮಾಡೋ ಭಾಗ್ಯ ಕೊಡಲಿ ಆ ಭಗವಂತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹೆಚ್ಚಿಗೆ ರೈತಾಪಿ ವರ್ಗ ಹಾಗೂ ಎಲ್ಲ ಸಣ್ಣಪುಟ್ಟ ವ್ಯಾಪಾರಸ್ಥರು ರೇಷ್ಮೆ ವ್ಯಾಪಾರಸ್ಥರು ನಮ್ಮ ಶಿಡ್ಲಘಟ್ಟ ನಗರ ಅಂದರೆ ರೇಷ್ಮೆ ನಗರ ಅಂತಾರೆ ಅದು ಸಮೃದ್ಧಿಯಾಗಿ ಪಕ್ಕದಲ್ಲಿರೋಂಥ ದೇವನಹಳ್ಳಿ ಇರ್ಬೋದು ಬೆಂಗಳೂರು ಇರ್ಬೋದು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕಾಣಲಿ ಓದ್ತಾರಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಉದ್ಯೋಗಾವಕಾಶಗಳು ದೊರಕಲಿ ಹೆಚ್ಚಿನ ರೈತರೆಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಿರಲಿ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಿ ಬೆಳೆ ಆಗಿ ಎಲ್ರಿಗೂ ಈ ಸಮಸ್ತ ನಮ್ಮ ಶಿಡ್ಲಿಘಟ್ಟ ಅಭಿವೃದ್ಧಿ ಆಗಲಿ ಅಂತ ಅಂತೇಳ್ಬಿಟ್ಟು ಕೇಳ್ಕೊಳ್ತಿದ್ದೀನಿ ಆ ಒಂದು ಕೋರಿಕೆ ನಾನು ಭಗವಂತನಲ್ಲಿ ಇಟ್ಟಿದ್ದೀನಿ ನಾನು ಕೂಡ ಒಂದು ಮೂರು ವರ್ಷ ಮಾಲೆ ಧರಿಸಿ ಆ ಭಗವಂತನ ಸೇವೆ ಖಂಡಿತವಾಗಿ ನೆರವೇರಿಸಬೇಕು ಅಂದ್ಕೊಂಡಿದ್ದೀನಿ ನೆರವೇರಿಸ್ತೀನಿ